ಮುಸಲ್ಮಾನರ ನಾಯಕ ಪ್ರವಾದಿ ಮುಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರನ್ನು ತುಚ್ಛವಾಗಿ ನಿಂದಿಸಿದ ಒಬ್ಬ ವ್ಯಕ್ತಿ ಕೊನೆಗೆ ಏನಾದ? ಒಳ್ಳೆಯ ಇಂಟ್ರೆಸ್ಟಿಂಗ್ ವಿಡಿಯೋ ಇದು. ಇಸ್ಲಾಂ ಧರ್ಮ ಮತ್ತು ಪ್ರವಾದಿಯ ಕಟ್ಟ ವಿರೋಧಿಯ ರೋಚಕ ಚರಿತ್ರೆ. ವಿಡಿಯೋ ಶುರು ಮಾಡೋದಕ್ಕಿಂತ ಮೊದಲು ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಎಂದು ಮತ್ತೊಮ್ಮೆ ನೆನಪಿಸುತ್ತಾ ಚರಿತ್ರೆಯನ್ನು ಶುರು ಮಾಡೋಣ. ನೆದರ್ಲ್ಯಾಂಡ್ ದೇಶದ ಪಾರ್ಲಿಮೆಂಟ್ನಲ್ಲಿ ಸದಸ್ಯರಾದ ಒಬ್ಬ ವ್ಯಕ್ತಿ ಇಸ್ಲಾಂ ಧರ್ಮವನ್ನು ಅತ್ಯಂತ ಕೀಳಾಗಿ ಕಾಣುತ್ತಿದ್ದರು. ಮುಸ್ಲಿಮರನ್ನು ಕಂಡರೆ ಕೆಂಡ ಕಾರುತ್ತಿದ್ದರು. ಇವರ ಹೆಸರು ಅರ್ನೌಡ್ ವ್ಯಾನ್ ಡೂರ್ನ್. ಇವರು ನೆದರ್ಲ್ಯಾಂಡ್ ದೇಶದಲ್ಲಿ PFF ಎಂಬ ರಾಜಕೀಯ ಪಕ್ಷದ ಕಾರ್ಯಕರ್ತರಾಗಿದ್ದರು. ಇವರ ಪಕ್ಷದ ಉದ್ದೇಶವೇ ಆಂಟಿ ಮುಸ್ಲಿಂ ಎನ್ನುವುದಾಗಿತ್ತು, ಅಂದರೆ ಮುಸಲ್ಮಾನರನ್ನು ವಿರೋಧಿಸುವುದು. ಇವರು ನೆದರ್ಲ್ಯಾಂಡ್ ದೇಶದಲ್ಲಿ ಅದೆಷ್ಟೋ ಬಾರಿ ಮಸೀದಿಗಳನ್ನು ನಿಷೇಧಿಸಬೇಕು ಎಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದರು. ಇಷ್ಟೊಂದು ಇಸ್ಲಾಮನ್ನು ವಿರೋಧಿಸುವ ವ್ಯಕ್ತಿ ಒಂದು ದಿನ ದಿಢೀರ್ ಅಂತ ಇಸ್ಲಾಂ ಧರ್ಮಕ್ಕೆ ಮತಾಂತರಗೊಂಡರು. ಈ ವಾರ್ತೆಯನ್ನು ಕೇಳಿದವರೆಲ್ಲ ಒಂದು ಕ್ಷಣ ಆಶ್ಚರ್ಯಗೊಂಡರು. ಇಸ್ಲಾಂ ಧರ್ಮದ ಕಠಿಣ ವಿರೋಧಿ ಇಸ್ಲಾಂ ಧರ್ಮಕ್ಕೆ ಮತಾಂತರವಾಗುವುದು ಎಂದರೆ ಏನರ್ಥ? ಈಗ ನಿಮಗೂ ಸಂಶಯ ಆಗಬಹುದು, ಇದು ಸುಳ್ಳು ಎಂದು. ಅವರು ಯಾಕೆ ಮತಾಂತರಗೊಂಡರು ಎಂದು ಅವರು ಸ್ವತಃ ಹೇಳಿದ ಮಾತುಗಳನ್ನು ನಿಮಗೆ ಕನ್ನಡದಲ್ಲಿ ಹೇಳುತ್ತೇನೆ, ಕೇಳಿ. ಅದಕ್ಕಿಂತ ಮೊದಲು ಇನ್ನೂ ಕೂಡ ಇದು ಸುಳ್ಳು ಎಂದು ಹೇಳುವವರಿದ್ದರೆ ಯೂಟ್ಯೂಬ್ನಲ್ಲಿ ಅರ್ನೌಡ್ ವ್ಯಾನ್ ಡೂರ್ನ್ ಎಂದು ಸರ್ಚ್ ಮಾಡಿ ನೋಡಿ. ಇವರ ವಿಡಿಯೋಗಳು ಸಾಲು ಸಾಲಾಗಿ ನಿಮಗೆ ಸಿಗುತ್ತವೆ. ಅದು ಮಾತ್ರ ಅಲ್ಲ, ಇವರೇ ಸ್ವತಃ TV ಮಾಧ್ಯಮಗಳಲ್ಲಿ ಮತಾಂತರವಾದ ವಿಷಯವನ್ನು ಬಹಿರಂಗವಾಗಿ ಹೇಳಿಕೊಂಡಿದ್ದಾರೆ. ಆ ವಿಡಿಯೋ ಕೂಡ ಯೂಟ್ಯೂಬ್ನಲ್ಲಿ ಇದೆ. ಮತ್ತೂ ಸಂಶಯ ಇರುವವರು ಇನ್ಸ್ಟಾಗ್ರಾಂನಲ್ಲಿ ಅರ್ನೌಡ್ ವ್ಯಾನ್ ಡೂರ್ನ್ ಎಂದು ಸರ್ಚ್ ಮಾಡಿದರೆ ಇವರ ಇನ್ಸ್ಟಾಗ್ರಾಂ ಪೇಜ್ ನಿಮಗೆ ಕಾಣಸಿಗುತ್ತದೆ. ಕ್ರಿಶ್ಚಿಯನ್ ಧರ್ಮ ಬಿಟ್ಟು ಯಾಕಾಗಿ ಇಸ್ಲಾಂ ಧರ್ಮ ಸ್ವೀಕರಿಸಿದೆ ಎಂದು ಅರ್ನೌಡ್ ವ್ಯಾನ್ ಡೂರ್ನ್ ಸ್ವತಃ ವಿವರಿಸಿದ ಮಾತುಗಳನ್ನೇ ನಿಮಗೆ ಹೇಳುತ್ತೇನೆ. ಅವರು ಹೇಳುತ್ತಾರೆ, ನಾನು ಮೂಲತಃ ಕ್ರಿಶ್ಚಿಯನ್ ಕುಟುಂಬದಲ್ಲಿ ಜನಿಸಿದವನಾಗಿದ್ದೇನೆ. ನನ್ನ ತಂದೆ ಕೂಡ ಕ್ಯಾಥೋಲಿಕ್ ಕ್ರಿಶ್ಚಿಯನ್ನರಾಗಿದ್ದರು. ಕ್ರಿಶ್ಚಿಯನ್ ಧರ್ಮದ ಆಚಾರಗಳನ್ನು ಗಟ್ಟಿಯಾಗಿ ಹಿಡಿದ, ಅದೇ ರೀತಿ ಪಾಲಿಸುತ್ತಿದ್ದ ವ್ಯಕ್ತಿಯಾಗಿದ್ದೆ ನಾನು. ನನಗೆ ಇಸ್ಲಾಂ ಎಂದು ಕೇಳಿದರೆ ಅವರು ಭಯೋತ್ಪಾದಕರು ಎಂದು ತೋಚುತ್ತಿತ್ತು. ಆ ಭಯೋತ್ಪಾದನೆಯ ನಾಯಕ ಪ್ರವಾದಿ ಮುಹಮ್ಮದ್ ರವರಾಗಿದ್ದಾರೆ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಎಂದು ನಾನು ವಿಶ್ವಾಸ ಇಟ್ಟಿದ್ದೆ. ಆದ್ದರಿಂದ ನನಗೆ ಇಸ್ಲಾಂ ಧರ್ಮವನ್ನು ಸ್ವೀಕರಿಸಲು ಸಾಧ್ಯವಾಗಿಲ್ಲ. 2008ರಲ್ಲಿ ಒಂದು ಮೂವಿಯನ್ನು ಬಿಡುಗಡೆಗೊಳಿಸಲಾಯಿತು. ಆ ಮೂವಿಯ ಹೆಸರು ಫಿತ್ನಾ ಎಂದಾಗಿದೆ. ಅದರಲ್ಲಿ ಇಸ್ಲಾಂ ಮತ್ತು ಪ್ರವಾದಿಯನ್ನು ತುಂಬ ಕೀಳಾಗಿ ನಿಂದಿಸಲಾಗಿತ್ತು. ಆ ಫಿಲ್ಮಿಗೆ ಬೇಕಾಗಿ ಎಲ್ಲ ರೀತಿಯ ಸಹಾಯ ಕೊಟ್ಟದ್ದು ಕೂಡ ಈ ಅರ್ನೌಡ್ ವ್ಯಾನ್ ಡೂರ್ನ್ ಎಂಬ ವ್ಯಕ್ತಿಯಾಗಿದ್ದರು. ಇಸ್ಲಾಂ ಧರ್ಮವನ್ನು ನಿಂದಿಸಲು ಒಂದು ಸಣ್ಣ ಅವಕಾಶ ಸಿಕ್ಕಿದರೂ ಅದನ್ನು ಬಿಡುತ್ತಿರಲಿಲ್ಲ. ಮಸೀದಿಗಳನ್ನು ನಿಷೇಧಗೊಳಿಸಬೇಕು ಎಂದು ಪ್ರತಿಭಟನೆ ಮಾಡಿದ ವ್ಯಕ್ತಿಯಾಗಿದ್ದರು.
ಎಷ್ಟೋ ಮುಸ್ಲಿಮರ ಮನಸ್ಸನ್ನು ನೋಯಿಸಿದವರಾಗಿದ್ದಾರೆ ಇವರು. ಅರ್ನೌಡ್ ಹೇಳುತ್ತಾರೆ, ಒಂದು ದಿನ ನಾನು ಹೀಗೆ ಆಲೋಚಿಸಿದೆ, ಈ ಪ್ರಪಂಚದಲ್ಲಿ ಮಿಲಿಯನ್ನಷ್ಟು ಮುಸ್ಲಿಮರು ಇದ್ದಾರೆ, ಹಾಗಾದರೆ ಅವರೆಲ್ಲರೂ ಭಯೋತ್ಪಾದಕರಾಗಿದ್ದಾರಾ? ನನಗೇಕೆ ಒಂದು ಬಾರಿ ಇಸ್ಲಾಂ ಧರ್ಮದ ಕುರಿತು ಕಲಿಯಲು ಸಾಧ್ಯವಾಗಿಲ್ಲ? ಇಸ್ಲಾಂ ಧರ್ಮದ ಕುರಿತು ಕಲಿಯಬೇಕು ಎಂದು ಸಣ್ಣ ಆಲೋಚನೆ ಇವರ ಮನದಲ್ಲಿ ಬಂತು. ಹಾಗೆ ಇವರು ಒಂದು ಕಡೆಯಿಂದ ಮುಹಮ್ಮದ್ ಎನ್ನುವ ಹೆಸರಿನ ಪುಸ್ತಕವನ್ನು ಖರೀದಿಸಿ ಅದನ್ನು ಓದಲು ಶುರು ಮಾಡುತ್ತಾರೆ. ಅದು ಪ್ರವಾದಿ ಮುಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರ ಜೀವನ ಚರಿತ್ರೆಯ ಪುಸ್ತಕವಾಗಿತ್ತು. ಆ ಪ್ರವಾದಿ ಮುಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರ ಜೀವನ ಚರಿತ್ರೆ ಓದಿದಾಗ ಇವರ ಮನಸ್ಸೇ ಬದಲಾಗಿತ್ತು. ಪ್ರವಾದಿ ಎಂದರೆ ಯಾರು? ಶತ್ರುವಿನೊಂದಿಗೆ ಪ್ರವಾದಿ ಮುಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತೋರಿಸಿದ ಕರುಣೆ ಹೇಗಿತ್ತು? ಎಲ್ಲವೂ ಅವರಿಗೆ ಅರ್ಥವಾಗಿತ್ತು. ಅವರ ಮನಸ್ಸು ಮೆಲ್ಲ ಮೆಲ್ಲನೆ ಇಸ್ಲಾಮಿನತ್ತ ವಾಲಿತ್ತು. ಆ ಪುಸ್ತಕ ಓದಿ ಮುಗಿಸಿದಾಗ ಅವರಿಗೆ ಒಂದು ವಿಷಯ ಮನದಟ್ಟಾಯಿತು. ಅದು ಏನೆಂದರೆ, ನಾನು ಮಾಧ್ಯಮಗಳಲ್ಲಿ ಕಂಡ ಇಸ್ಲಾಂ, ನನ್ನ PFF ಪಕ್ಷ ಹೇಳಿಕೊಟ್ಟ ಭಯೋತ್ಪಾದನೆಯ ಇಸ್ಲಾಂ, ಇದ್ಯಾವುದು ಕೂಡ ಅಲ್ಲ ನಿಜವಾದ ಇಸ್ಲಾಂ. ಅಲ್ಲಿಂದ ನಂತರ ಒಂದು ವರ್ಷಗಳ ಕಾಲ ಇಸ್ಲಾಂ ಧರ್ಮದ ಕುರಿತು ರಹಸ್ಯವಾಗಿ ಕಲಿತರು. ಈ ಒಂದು ವರ್ಷದಲ್ಲಿ ಅವರ ಹೃದಯ ಇಸ್ಲಾಮನ್ನು ಆವರಿಸಿತ್ತು. ಒಂದು ದಿನ ಅವರು ನೇರವಾಗಿ ಅಮ್ಮನ ಬಳಿ ಬಂದು ಹೇಳಿದರು, ಅಮ್ಮ, ನನಗೆ ಇಸ್ಲಾಂ ಧರ್ಮ ತುಂಬ ಇಷ್ಟವಾಗುತ್ತಿದೆ. ಅಮ್ಮ ಮಗನ ಮಾತಿಗೆ ಸಮ್ಮತ ಸೂಚಿಸುತ್ತಾ ಹೇಳಿದರು, ಮಗನೇ, ನಿನಗೆ ಯಾವುದು ಸತ್ಯ ಎಂದು ತೋರುತ್ತದೆಯೋ ಅದೇ ರೀತಿ ಮಾಡು. ಅರ್ನೌಡ್ ಅಮ್ಮನೊಂದಿಗೆ ಹೇಳಿದರು, ನಾನು ಇಸ್ಲಾಂ ಧರ್ಮಕ್ಕೆ ಮತಾಂತರಗೊಳ್ಳುತ್ತೇನೆ ಮತ್ತು ಮಸೀದಿಯ ಧರ್ಮಗುರುಗಳ ಬಳಿ ಹೋಗಿ ವಿಷಯವನ್ನೆಲ್ಲ ಹೇಳುತ್ತೇನೆ. ಆಗ ಆ ಅಮ್ಮ ಮಗನೊಂದಿಗೆ ಹೇಳಿದ ಒಂದು ಮಾತು ಈ ರೀತಿಯಾಗಿತ್ತು, ನೀನು ಅದೆಷ್ಟೋ ಮುಸ್ಲಿಮರಿಗೆ ದ್ರೋಹ ಬಗೆದಿದ್ದೀಯಾ, ನೀನು ಇರುವ ರಾಜಕೀಯ ಪಕ್ಷ ಅದು ಮುಸ್ಲಿಮರಿಗೆ ವಿರುದ್ಧವಾಗಿರುವ ಪಕ್ಷ ಆಗಿದೆ, ತುಂಬ ಕಷ್ಟ ಇದೆ, ಒಂದು ಮಸೀದಿಯಲ್ಲೂ ಕೂಡ ಮುಸ್ಲಿಂ ಧರ್ಮಗುರುಗಳು ನಿನ್ನನ್ನು ಸ್ವೀಕರಿಸಲಾರರು. ಒಂದು ತಾಯಿ ತನ್ನ ಮಗನ ಕುರಿತು ಹೀಗೆ ಹೇಳಬೇಕಾದರೆ ಆ ಮಗ ಮುಸ್ಲಿಮರ ವಿರುದ್ಧ ಎಷ್ಟೊಂದು ದ್ವೇಷ ಇಟ್ಟಿರಬಹುದು, ಮುಸ್ಲಿಮರಿಗೆ ಅವರಿಂದ ಎಷ್ಟೊಂದು ಅನ್ಯಾಯವಾಗಿರಬಹುದು ಎಂದು ಇದರಲ್ಲಿಯೇ ನಮಗೆ ತಿಳಿಯುತ್ತದೆ. ಯಾಕೆಂದರೆ ಒಂದು ಕಾಲದಲ್ಲಿ ಪ್ರವಾದಿ ಮುಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರ ವಿರುದ್ಧ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಯುದ್ಧದಾಹಿಯಾಗಿದ್ದರು, ಪ್ರವಾದಿ ಮುಹಮ್ಮದ್ ಬಾಲ್ಯ ವಿವಾಹ ಮಾಡಿದವರಾಗಿದ್ದರು ಎಂದು ಎಷ್ಟು ಸಾಧ್ಯವೋ ಅಷ್ಟು ಆರೋಪ ಮಾಡಿದ ವ್ಯಕ್ತಿಯಾಗಿದ್ದರು ಈ ಅರ್ನೌಡ್ ವ್ಯಾನ್ ಡೂರ್ನ್. ಈಗ ಅದೇ ಧರ್ಮದ ಅನುಯಾಯಿಗಳು ಹೊರಟಿದ್ದಾರೆ.
ಹಾಗೆ ಈ ಅರ್ನೌಡ್ ವ್ಯಾನ್ ಡೂರ್ನ್ ಎಷ್ಟು ಅಡೆತಡೆ ಬಂದರೂ ಪರವಾಗಿಲ್ಲ ಎನ್ನುತ್ತಾ ಒಂದು ಮಸೀದಿಗೆ ಹೋಗಿ ಅಲ್ಲಿರುವ ಧರ್ಮಗುರುವಿನೊಂದಿಗೆ ಮಾತನಾಡಬೇಕಿತ್ತು ಎಂದು ಹೇಳಿದರು. ಆಗ ಆ ಧರ್ಮಗುರುಗಳು ಹೇಳಿದರು, ಮಸೀದಿಗೆ ಬನ್ನಿ, ನೀವು ಯಾಕೆ ಬಂದಿರಿ ಎಂದು ಕೇಳದೆ ನೇರವಾಗಿ ನೀವು ಮಸೀದಿಗೆ ಬನ್ನಿರಿ ಎಂದು ಆದರದಿಂದ ಆ ಮಸೀದಿಯ ಧರ್ಮಗುರುಗಳು ಸ್ವಾಗತಿಸಿದರು. ಆ ಧರ್ಮಗುರುವಿನೊಂದಿಗೆ ಅರ್ನೌಡ್ ವ್ಯಾನ್ ಡೂರ್ನ್ ಹೇಳಿದರು, ಇಸ್ಲಾಂ ಧರ್ಮ ಸ್ವೀಕರಿಸಬೇಕು, ನೀವು ಶಹಾದತ್ ಕಲಿಮಾ ಹೇಳಿಕೊಡಬೇಕು. ಇದನ್ನು ಕೇಳಿದಾಗ ಆ ಮಸೀದಿಯ ಧರ್ಮಗುರುಗಳು ಆಶ್ಚರ್ಯಗೊಂಡರು. ಯಾಕೆಂದರೆ ಇಸ್ಲಾಂ ಧರ್ಮದ ಕಟ್ಟ ವಿರೋಧಿ ನನಗೆ ಇಸ್ಲಾಂ ಧರ್ಮ ಸ್ವೀಕರಿಸಬೇಕು ಎಂದು ಹೇಳಿದರೆ ಯಾರಾದರೂ ಆಶ್ಚರ್ಯಗೊಳ್ಳದೆ ಇರುತ್ತಾರೆಯೇ? ಅಲ್ಲಿಂದ ಅವರು ಇಸ್ಲಾಂ ಧರ್ಮವನ್ನು ಸ್ವೀಕರಿಸುತ್ತಾರೆ. 2013ರಲ್ಲಿ ಆಗಿದೆ ಇವರು ಇಸ್ಲಾಂ ಧರ್ಮ ಸ್ವೀಕರಿಸಿದ್ದು. ಅರ್ನೌಡ್ ವ್ಯಾನ್ ಡೂರ್ನ್ ಈಗ ಮೊರೊಕೋದ ಬಡ ಜನರಿಗೆ ಮನೆಗಳನ್ನು ನಿರ್ಮಿಸಿಕೊಡುವ, ವಿದ್ಯಾಭ್ಯಾಸಗಳನ್ನು ಕಲಿಸಿಕೊಡುವ ಒಂದು ಚಾರಿಟಿ ಟ್ರಸ್ಟ್ನ ಸದಸ್ಯರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಇದನ್ನು ಅವರು ಧರ್ಮವನ್ನು ನೋಡದೆ ಎಲ್ಲ ಧರ್ಮದವರಿಗೂ ಸಹಾಯ ಮಾಡುತ್ತಿದ್ದಾರೆ. ಅರ್ನೌಡ್ ಹೇಳುತ್ತಾರೆ, ನಮ್ಮ ಚಾರಿಟಿ ಎಲ್ಲ ಮನುಷ್ಯರಿಗಾಗಿ ಇರುವುದಾಗಿದೆ. ನನ್ನನ್ನು ಒಬ್ಬ ಮನುಷ್ಯನಾಗಿ ಪರಿವರ್ತಿಸಿದ್ದು ಇಸ್ಲಾಂ ಎನ್ನುವ ಧರ್ಮವಾಗಿದೆ. ಅರ್ನೌಡ್ಗೆ ಒಬ್ಬ ಸಾಕು ಮಗ ಇದ್ದರು. ಅವನು ದುಬೈಯಲ್ಲಿದ್ದಾನೆ. ಅಲ್ಲಿದ್ದುಕೊಂಡೇ ಅವನು ಇಸ್ಲಾಂ ಧರ್ಮಕ್ಕೆ ಮತಾಂತರಗೊಂಡನು. ವೀಕ್ಷಕರೇ, ಇದುವೇ ಆಗಿದೆ ಇವತ್ತಿನ ನಮ್ಮ ಚರಿತ್ರೆ. ಸಂಶಯವಿರುವವರು ಯೂಟ್ಯೂಬ್ ಮೂಲಕ ಅವರ ಹೆಸರು ಸರ್ಚ್ ಮಾಡಿದರೆ ಬೇಕಾದಷ್ಟು ವಿಡಿಯೋಗಳು ಸಿಗುತ್ತವೆ. ಅರ್ನೌಡ್ ವ್ಯಾನ್ ಡೂರ್ನ್ ಎಂದು ಟೈಪ್ ಮಾಡಿದರೆ ಸಾಕು. ಅದೇ ರೀತಿ ಇನ್ಸ್ಟಾಗ್ರಾಮ್ನಲ್ಲೂ ಇವರ ಒಫಿಷಿಯಲ್ ಪೇಜ್ ಇದೆ. ಅದರ ಹೆಸರು ಕೂಡ ಅರ್ನೌಡ್ ವ್ಯಾನ್ ಡೂರ್ನ್ ಎಂದಾಗಿದೆ.